ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂಗಳವಾರ. ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂದರೆ, ಯಾರಿಗಾದರೂ ಜೀವನದಲ್ಲಿ ಕಷ್ಟಗಳಿದ್ದರೆ, ಯಾವುದೇ ಕೆಲಸಗಳು ಆಗ್ತಾ ಇಲ್ಲ ಅಂತಂದರೆ, ನಾವು ಮಂಗಳವಾರ ದಿನದಂದು ಸಂಜೆ ಏನು ಮಾಡಬೇಕು ಅಂತಂದರೆ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಮಲ್ಲಿಗೆ ಹೂವು ಮತ್ತು ಸಿಂಧೂರವನ್ನು ಆಂಜನೇಯನಿಗೆ ಅರ್ಪಿಸಬೇಕು. ಹೀಗೆ ಪ್ರತಿ ಮಂಗಳವಾರ ಮಾಡೋದ್ರಿಂದ ನಮ್ಮ ಕಷ್ಟಗಳು ನಿಧಾನವಾಗಿ ಪರಿಹಾರ ಆಗ್ಕೊಂತ ಬರುತ್ತವೆ. ಅದೇ ರೀತಿ ನಿಮ್ಮ ಸಮೀಪದಲ್ಲಿ ಶನಿ ದೇವಸ್ಥಾನ ಇದ್ದರೂ ಕೂಡ ಅಲ್ಲಿ ಹೋಗಿ ನಾವು ಶನಿ ದೇವನಿಗೆ ಎಣ್ಣೆಯನ್ನು ಅರ್ಪಿಸ್ಬೋದು. ಇದೇ ರೀತಿಯಾಗಿ ಹೀಗೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತವೆ. ನಾವು ಆಂಜನೇಯನ ಅನುಗ್ರಹವನ್ನು ಪಡೆದುಕೊಂಡರೆ ನಮಗೆ ಶನಿ ದೋಷ ನಿವಾರಣೆ ಆಗುತ್ತದೆ. ಯಾಕೆ ಅಂತಂದರೆ ಆಂಜನೇಯನ ಭಕ್ತನೇ ಶನಿದೇವನಾಗಿರುತ್ತಾನೆ. ಅದಕ್ಕೆ ಹೆಚ್ಚು ಶಕ್ತಿ ಇರೋದು ಆಂಜನೇಯ ಸ್ವಾಮಿಗೆ. ಇದೇ ರೀತಿಯಾಗಿ ನಾವು ನಮ್ಮ ಕಷ್ಟಗಳು ದೂರವಾಗಬೇಕಾದ್ರೆ ಪ್ರತಿ ಮಂಗಳವಾರ ದಿನದಂದು ಸಂಜೆ ನಾವು ಒಂದು ಮಂತ್ರವನ್ನು ಪಠಿಸಬೇಕು. ಅದು ಹೇಗೆ ಅಂತಂದರೆ, ಮೊದಲು ನಾವು ಶುದ್ಧವಾಗಿ ಒಂದು ಶಾಂತವಾದ ಸ್ಥಳದಲ್ಲಿ ಏಕಾಗ್ರತೆಯಿಂದ ಕಪ್ಪು ಆಸನದ ಮೇಲೆ ಕುಳಿತುಕೊಂಡು, ಅದೇ ರೀತಿಯಾಗಿ ಎದುರಿಗೆ ಒಂದು ಆಂಜನೇಯನ ಫೋಟೋವನ್ನು ಇಟ್ಟುಕೊಂಡು 108 ಬಾರಿ ಓಂ ಶಂ ಶನೀಶ್ವರಾಯ ನಮಃ ಎಂದು 108 ಸಾರಿ ನಾವು ಪಠಿಸೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಮಾಯವಾಗುತ್ತವೆ. ಈ ಮಂತ್ರವನ್ನು ಪ್ರತಿ ಮಂಗಳವಾರ ಸಂಜೆಯಂದು ಪಠಿಸುತ್ತಾ ಬನ್ನಿ. ಎಲ್ಲರಿಗೂ ಆಂಜನೇಯ ಒಳ್ಳೆಯದನ್ನು ಮಾಡುತ್ತಾನೆ. ಹೀಗೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ದೂರವಾಗಿ ನಮ್ಮಲ್ಲಿರುವಂಥ ನಕಾರಾತ್ಮಕ ಭಾವನೆಗಳು ಹೋಗಿ ಸಕಾರಾತ್ಮಕ ಭಾವನೆಗಳು ಕೂಡ ಬರುತ್ತವೆ. ಆಂಜನೇಯನ ಪೂಜಿಸೋದ್ರಿಂದ ನಮ್ಮಲ್ಲಿ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಅದೇ ರೀತಿಯಾಗಿ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತದೆ. ನೋಡಿ, ಶನಿ ದೋಷ ಇದ್ದರೆ ಯಾವ ಕೆಲಸಗಳು ಸರಾಗವಾಗಿ ಆಗುವುದಿಲ್ಲ, ಎಲ್ಲ ನಿಧಾನಗತಿಯಲ್ಲಿ ಆಗ್ತಾ ಇರುತ್ತವೆ. ಅದಕ್ಕೆ ನಾವು ಶನಿ ದೋಷವನ್ನು ಪರಿಹಾರ ಮಾಡಿಕೊಳ್ಳಬೇಕಂದ್ರೆ ಈ ಉಪಾಯವನ್ನು ಮಾಡೋದ್ರಿಂದ ನಮಗಿರುವಂಥ ಶನಿ ದೋಷವೆಲ್ಲ ಪರಿಹಾರವಾಗುತ್ತದೆ. ಅದೇ ರೀತಿಯಾಗಿ ನಮ್ಮ ಕೆಲಸಗಳು ಎಲ್ಲವೂ ಕೂಡ ಸರಾಗವಾಗಿ ಸಾಗುತ್ತವೆ. ಪ್ರತಿ ಮಂಗಳವಾರದ ಸಂಜೆಯಂದು ಈ ರೀತಿ ಮಾಡಿ ನೋಡಿ, ನಿಮಗೆ ಒಳ್ಳೆಯದಾಗುತ್ತೆ. ಓಕೆ, ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.